ಹಲೋ.
ಹಾಂ ಹೇಳಿ.
ಹಾಂ ಸರ್, ಶಕ್ತಿ ಅವರಲ್ವಾ?
ಹೌದು.
ಹ್ಞೂ, ರೂಪಾ ಅವ್ರು ಎಲ್ಲಿದ್ದಾರೆ ಸರ್?
ಇಲ್ಲ, ಎಲ್ಲ ಹೋಗಿದ್ದಾರೆ, ಹೇಳಿ.
ಎಲ್ಲಿ ಹೋಗಿದ್ದಾರಾ
ಏನು ವಿಷಯ ಅಂತ ಹೇಳ್ತೀರಾ?
ಸರ್? ಅವರು ಏನಾದರು ಅಂತ ಕೇಳಕ್ಕೆ ಕಾಲ್ ಮಾಡಿದ್ದು ಸರ್. ಅದು
ಅದು ನಮಗೆ ಗೊತ್ತಿಲ್ಲ.
ಗಂಡ ತಾನೇ ನೀವು?
ನಿಮ್ಗೆ ಏನು ಬೇಕೋ ಅದು ಫೋನ್ ಮಾಡಿ ನನಗೆ.
ಸ್ವಾಮಿ, ನಿಮ್ಮ ಹೆಂಡ್ತಿ ನಿಮ್ಮ ಹೆಂಡ್ತಿ ಆಶ್ರಮದಲ್ಲಿದ್ದಾರೆ, ಅದಕ್ಕೆ ಕಾಲ್ ಮಾಡಿದ್ವಿ ಸರ್.
ಏನು ವಿಷಯ ಅದು ಹೇಳಿ. ಅವ್ರ ಆಶ್ರಮ ಇರಲಿ, ಎಲ್ಲನೇ ಇರಲಿ, ನನಗೆ ಬೇಕಾಗಿಲ್ಲ. ಏನು ವಿಷಯ ನೀವು ಫೋನ್ ಮಾಡಿದ್ದು ಅಷ್ಟು ಹೇಳಿ.
ರೀ, ನಿಮ್ಮ ಹೆಂಡ್ತಿ ನಮ್ಮ ಆಶ್ರಮದಲ್ಲಿದ್ದಾರೆ ಅಂತ ಕಾಲ್ ಮಾಡಿರೋದು.
ರೀ, ನಾನು ಅವ್ರಿಗೇನು ಕಳಿಸಿಲ್ಲ ನಾನು.
ಹಾಂ,
ಹಾಂ, ಅವ್ರಾಗ ಹೋಗ್ಬಿಟ್ರೆ ಏ ನಾವು ಹೊಣೆನಾ? ಅವ್ರ ಅಪ್ಪ ಅಮ್ಮ ಉಗಿತವ್ರಲ್ಲ ಮಗಕ್ಕೆ, ಅವ್ರೇನು ಗಾಚಾರನ ಅವ್ರಿಗೆ? ಯಾರು ಕಳಿಸಿದವ್ರನ್ನ ನಿಮ್ಮ ಮನೆ ನಿಮ್ಮ ಆಶ್ರಮಕ್ಕೆ?
ಗಂಗಮ್ಮನ ಗುಡಿ ಪೊಲೀಸ್ನವ್ರು ಸರ್.
ಪೊಲೀಸ್
ಹಾಂ,
ಹೇಳಿ.
ಪೊಲೀಸ್ನವ್ರು ಸರ್,
ಹಾಂ ಸರ್, ಹೇಳಿ ಸರ್, ಹೇಳಿ.
ಪೊಲೀಸ್ನವ್ರು ಕಳಿಸಿರೋದು. ಈ ಗಾಂಚಲಿ ಕಡಿಮೆ ಮಾಡಿ ಸರ್ ಸ್ವಲ್ಪ ದಯವಿಟ್ಟು.
ಹಾಂ, ಇಲ್ಲ ಇಲ್ಲ, ಸಾರಿ ಸರ್, ನಂಗೆ ಗೊತ್ತಾಗಲಿಲ್ಲ. ನಾವು ಏನು ಕಳಿಸಿಲ್ಲ ಸರ್ ಅವ್ರನ್ನ.
ಆಯ್ತಪ್ಪ, ನೀವು ಕಳಿಸಿಲ್ಲ, ಓಕೆ.
ಹಾಂ
ಎಷ್ಟು ದಿನ ಆಯ್ತು ಸರ್ ಮನೆ ಬಿಟ್ಟು ಹೋಗಿ ಅವರು?
ಸರ್, ಮಂಡೇ ಹೋಗಿದೆ ಸರ್. ಮಂಡೇ ಮಧ್ಯಾಹ್ನ ಏನೋ ಕೋಪ ಮಾಡ್ಕೊಂಡು ಹೋದ್ರು, ನಾನು ಸುಮ್ಮನೆ ಆದೆ.
ಆಯ್ತು ಸರ್, ನಿಮ್ಮ ಗಂಡ ಆದವರು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ಹೆಂಡ್ತಿ ಕಾಣ್ತಾ ಇಲ್ಲ ಅಂತ?
ಇಲ್ಲ ಸರ್, ಕಂಪ್ಲೇಂಟ್ ಕೊಟ್ಟಿಲ್ಲ. ನಾಳೆ ಕೊಡ್ತವ್ರೆ ಅವರು ಕಾಯ್ದಂದೇ.
ನೀನು ರಾತ್ರಿ ಮ ಪಕ್ಕದಲ್ಲಿ ಮಲಗಕ್ಕೆ ಮಾತ್ರ ಸರ್ ಗಂಡ?
ಸರ್
ಪಕ್ಕದಲ್ಲಿ ಮಲಗಕ್ಕೆ ಮಾತ್ರ ಗಂಡನಾ? ಅವ್ರ ಅಪ್ಪ ಅಮ್ಮ ಕಂಪ್ಲೇಂಟ್ ಕೊಡೋದು, ನೀವೇನು ಕೀಳಕ್ಕೆ ಮದುವೆ ಆದ್ರು ಅವ್ರನ್ನ?
ಸರ್ ಯಾವ ಸ್ಟೇಷನ್ ಸರ್ ಇದು?
ಯಾವ್ದಾರ ಗಂಗಮ್ಮನ ಗುಡಿ ಪೊಲೀಸ್ನವ್ರು ತಂದು ಬಿಟ್ಟಿರೋದು. ಏನು ದೊಡ್ಡದಾಗಿ ಮಾತಾಡ್ತಿದ್ರಲ್ಲ, ಏನಕ್ಕೆ ಸರ್?
ಹಾಂ ಸರಿ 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 ಆಯಿತು ಸರ್, ನಮ್ಮದೇನು ತಪ್ಪಿಲ್ಲ.
ತಪ್ಪಲ್ಲ ಸರ್, ಒಂದು ನಿಮಿಷ ಸರ್. ಈಗ ಹೆಂಡ್ತಿ ಕ ಓಕೆ, ಮಂಗ್ಳು ಸೋಮವಾರದಿಂದ ಕಾಣ್ತಾ ಇಲ್ಲ, ಓಕೆ, ಹುಡುಕ್ಬೇಕು ಅಥವಾ ಇನ್ನೊಂದು ಮಾಡಬೇಕು, ಅವ್ರ ಅಪ್ಪ ಅಮ್ಮ ಕಂಪ್ಲೇಂಟ್ ಕೊಡ್ತಿದ್ದಾರೆ ಅಂತ ಹೇಳ್ತೀರಲ್ಲ ನೀವು, ನೀವೇನು ಮಾಡ್ತೀರಿ ಮತ್ತೆ?
ಹಾಂ ಸರ್, ಇವತ್ತು ಹೋಗಿ ಬಂದೆ ಸರ್ ನಾನು. ಕಮ್ಮನಹಳ್ಳಿ, ಅಬ್ಬಿಗೆರೆ ಎಲ್ಲ ರೌಂಡ್ ಹೊಡ್ಕೊಂಡು ಬಂದಿದ್ದೀನಿ.
ಹಾಂ
ಅವ್ರಿಗೆ ಅದೆಲ್ಲ ಅರ್ಥ ಆಗಲ್ಲ ಸರ್. ನಿಮ್ಮ ನೀವು ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ.
ಸರ್, ಸರ್ ನಾನು ಅರ್ಥ ಮಾಡ್ಕೊಂಡಿದ್ದಕ್ಕೆ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ, ನಿಮಗೆ ಅರ್ಥ ಮಾಡ್ಕೊಂಡಿದ್ದಕ್ಕೆ ಪಾಪ ಹುಡುಕ್ತಾ ಇರ್ಬೋದು, ಊಟ ಇಲ್ದೇ ಹುಡುಕ್ತಾ ನನ್ನ ಗಂಡ ಪಾಪ ಉಪವಾಸ ಇರಬೇಕು ಅಂತೇಳಿ ನಾನು ಕಾಲ್ ಮಾಡಿದ್ದು.
ನಾನು ಇವತ್ತು ಓಡಾಡಿದ್ದೀನಿ, ನಿನ್ನೆ ಓಡಾಡಿದ್ದೀನಿ. ಇಲ್ಲ, thank you sir, thank you. ಅವ್ರಿಗೆ ಅಂತ ತೊಂದರೆ ಇಲ್ಲ.
ನೀವು ಹೊಟ್ಟೆ ತುಂಬ ಕುಡಿದ್ಬಿಟ್ಟು ಹೆಂಡ್ತಿಲ್ಲ ಅಂದ್ರೆ ಪರವಾಗಿಲ್ಲ ಅನ್ನೋ ಮಟ್ಟದಲ್ಲಿ ಇದ್ದೀರ ನೀವು.
ಅಯ್ಯೋ, ಆ ಥರ ಎಲ್ಲ ಏನಿಲ್ಲ ಸರ್, ದಯವಿಟ್ಟು ಅವ್ರ ತಂದೆ ತಾಯಿ ನನ್ನ ಆ ಥರ
ಅಲ್ಲ, ಮಾತಾಡೋ ರೀತಿನೇ ಹಂಗಿದೆ ಸರ್. ಯಾರೇ ಆಗಲಿ ಕಾಲ್ ಮಾಡಿದಾಗ ಏನು ನಿಮ್ಮ ಅಪ್ಪನ ಆಸ್ತಿ ಕೇಳಕ್ಕೆ ಕಾಲ್ ಮಾಡ್ತಾರ ಸರ್?
ಇಲ್ಲ ಸರ್, ಸರ್ ಇಲ್ಲ ಇಲ್ಲ, ನಂಗೆ ಗೊತ್ತಾಗಲಿಲ್ಲ.
ಹಾಂ
ಏನಂದರೆ ನನಗೆ ಅವರು ಅವ್ರು ಮಾಡೋದು ಹಂಗಿದೆ, ನಿಮ್ಗೆ ಅರ್ಥ ಆಗಿರ್ಬೇಕು ಇವಾಗ.
ಸರ್, ಈಗ ಗಂಡ ಮ ಒಂದು ನಿಮಿಷ ಸರ್, ಗಂಡ ಮನೆಯಲ್ಲಿ ಗಂಡ ಒಂದು ನಿಮಿಷ ಕೇಳಿ, ಗಂಡ ಮನೆಯಲ್ಲಿ ಗಂಡ ಆಗದೆ ಇದ್ದಾಗ ಹೆಂಡ್ತಿ ಏನು ಮಾಡ್ತಾಳೆ?
ಹಾಂ, ನನ್ನ ಕಡೆಯಿಂದ ಅವ್ರ ತಾಯಿ ಅವ್ರು ಎಷ್ಟು ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಹೇಳಿ ಸರ್. ಆ ಲೆವೆಲ್ ನಾನು ಹೋಗಿಲ್ಲ ಸರ್.
ಮತ್ತೆ ಏನೂ ಇಲ್ಲ.
ನನ್ನ ಮಕ್ಕಳಿದ್ದಾರೆ ಸರ್,
ಸರ್ ಒಂದು ನಿಮಿಷ, ನಿಮ್ಮ ಊರು ತುಮಕೂರು ಹತ್ರ, ಹೆಂಡ್ತಿಗೆ ಒಂದು ಊರು, ನಿಮ್ಮ ಹೆಂಡ್ತಿಗೆ ಹೆಂಗಿದೆ ಅಂದರೆ ಹೆಂಡ್ತಿ ಹೆಂಡ್ತಿಗೆ ನಿಮ್ಮ ಗಂಡನ ಊರು ಗೊತ್ತಿಲ್ಲ.
ಮಕ್ಕಳು ಇದ್ದಾರೆ ಸರ್. ಇವಾಗ ಯಾವ ಸ್ಟೇಷನ್ ಸರ್ ನೀವು ಇರೋದು ಹೇಳಿ ಸರ್, ನಾನು ಬರ್ತೀನಿ, ಅಲ್ಲಿಗೆ ಬರ್ತೀನಿ. ಅಲ್ಲೇ ಡೇಟಾ ಮಾತಾಡೋಣ ಹೇಳಿ ಸರ್.
ಗಂಗಮ್ಮನ ಗುಡಿ ಪೊಲೀಸ್ ಸ್ಟೇಷನಿಗೆ ಹೋಗಿ ನನ್ನ ಹೆಂಡತಿಯಲ್ಲಿ ಅಂತ ಕೇಳಿತಾರೆ, ಹೇಳ್ತಾರೆ.
ಸರ್ ಸರ್ ಅಬ್ಬಿಗೆರೆನಾ
ಹ್ಞೂ ಸರ್. ನೀವು ನೀವು ಎಲ್ಲಿದ್ದೀರಿ ಸರ್ ಈಗ?
ಸ್ಟೇಷನ್ ಸರ್? ಅಬ್ಬಿಗೆರೆ ಪೊಲೀಸ್ ಸ್ಟೇಷನಾ?
ಅಬ್ಬಿಗೆರೆದು ಗಂಗಮ್ಮನ ಗುಡಿ ಪೊಲೀಸ್ ಸ್ಟೇಷನ್.
ಹಾಂ ಹೌದು ಸರ್, ಇವಾಗ ಅಲ್ಲಿಂದನೇ ಸರ್ ಬಂದೆ ನಾನು. ಅವ್ನು ಹುಡ್ಕೊಂಡೆ ಸರ್ ನಾನು ತಿರುಗ್ತಾ ಇದ್ದೀನಿ
ಅವ್ರು ಹೇಳಿಲ್ವಾ ಸರ್? ಅಲ್ಲ, ಅಲ್ಲಿ ಏನು ಏನು ಹೇಳಿಲ್ವಾ ಸರ್? ಸ್ಟೇಷನ್ಗೆ ಹೋಗಿದ್ದೀರಾ ಸರ್ ನೀವು?
ಸರ್. ಇಲ್ಲ ಸರ್, ಸ್ಟೇಷನ್ಗೆ ಹೋಗಿಲ್ಲ, ನಾಳೆ ಹೋಗ್ಬೇಕು ಅಂತ ಅವ್ರ ತಾಯಿ ತಂದೆ ಫೋನ್ ಮಾಡಿದ್ರು.
ಏನು ಹುಡ್ಕೊಂಡ್ ಬರ್ಬೇಕಾ ಸರ್ ನಿಮ್ಮನ್ನ? ಅಲ್ಲ, ನಿಮ್ಮ ಹೆಂಡತಿ ಕಳೆದೋದಾಗ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಹೇಳ್ತಾರೆ ಹೌದು ಇಂಥ ಕಡೆ ಬಿಟ್ಟಿದ್ದೇವಪ್ಪ ಆಶ್ರಮದಲ್ಲಿ ಅಂತ. ನೀವು ಸುಮ್ಮನೆ ರೋಡ್ ಕುಡ್ಕೊಂಬಿಟ್ಟು ರೋಡ್ ರೋಡ್ ತಿರುಗಿದ್ರೆ ಅಥವಾ ಹೋದ್ರೆ ಒಳ್ಳೇದಾಯ್ತು ಅಂತ ಸುಮ್ಮನಾದ್ರೆ ಯಾರು ಬಂದು ಹೇಳ್ತಾರೆ?
ಇಲ್ಲ ಇಲ್ಲ ಸಾರಿ ಸರ್, ಗೊತ್ತಾಗಲಿಲ್ಲ ನಮಗೆ.
ಅಲ್ಲ, ಹುಡ್ಕೊಂಬಂದು ಮನೆಗೆ ಬಂದು ಹೇಳ್ತಾರಾ ಪೊಲೀಸ್ನವರು?
ಹಾಂ ಹೇಳಿ ಸರ್, ಹೇಳಿ.
ಅಲ್ಲ, ಹುಡ್ಕೊಂಬರ್ಬೇಕಾಗಿತ್ತ ಮನೆ ಹತ್ರ?
ಇಲ್ಲ ಸರ್, ಏನು ಬೇಕಾಗಿಲ್ಲ ಸರ್. ಅಯ್ಯೋ ಏನು ತಪ್ಪು ಸರ್, ಅವ್ರ ತಾಯಿ ತಂದೆನೇ ಹೇಳ್ತಾರೆ ಸರ್. ನಂದು ನಮ್ಮ ನೋಡಿ, ನಮ್ಮ ನಾನು ಮಾಡೋ ಎಲ್ಲ ಕೆಲಸ ಅವ್ರು ನಮ್ಮ ಕೈಲಾಗೋದೇನೋ ನಾನು ಅವ್ರಿಗೆ ನನ್ನ ಜೀವನ ಮಾಡ್ತಾಯಿದ್ದೀನಿ.
ಹಾಂ
ಚೆನ್ನಾಗಿದ್ದು ಒಂದು ಟೈಮಲ್ಲಿ ಸ್ವಲ್ಪ ಬಿಲ್ಡಿಂಗೆಲ್ಲ ಇತ್ತು, ಚೆನ್ನಾಗಿದ್ದು.
ಹಾಂ ಹಾಂ
ಅದು ಇವಾಗ ಸೆಂಟ್ರಲ್ಲಿ ಸ್ವಲ್ಪ ಇದಾಯಿತು, ಸರಿ ಆಯಿತು. ನಮ್ಮ ಮಕ್ಕಳು ನೋಡ್ಕೊಂಡು ನಾವು ಬದುಕ್ತಾ ಇದ್ದೀವಿ ಇವಾಗ.
ಹಾಂ ಮಕ್ಳು ಎಲ್ಲಿದ್ದಾವೆ ಸರ್?
ಅದು ನಾವು ಆಯಮ್ಮ ಅದನ್ನು ಅರ್ಥ ಮಾಡ್ಕೊತಾ ಇಲ್ಲ.
ಹ್ಞೂ ಹಾಂ ಹಾಂ ಹಾಂ
ಹಂಗಂತ ನಾವೇನು ಅವ್ರಿಗೇನು ಅವ್ರಿಗೆ ಏನು ಕೊಟ್ಟಿಲ್ಲ. ಕೇಳಿ ಅವ್ರನ್ನೇ ಕೇಳಿ, ನಾ ಟಾರ್ಚರ್ ಕೊಟ್ಟಿಲ್ಲ
ಅಲ್ಲ, ಅವ್ರು ಬಂದು ಹೇಳಿದಾರೆ ಸರ್ ಇಲ್ಲಿ ಟಾರ್ಚರ್ ಅಲ್ಲ, ಆ ಒಮ್ಮನ ಮೇಲೆ ಅನುಮಾನ, ಅಫೇರ್ ಅಫೇರ್ ಕಟ್ತಿರಂತೆ. ಆ ವೈ ಆ ಒಮ್ಮನ್ನ ಮುಖಕ್ಕೆ ಅಫೇರ್ ಕಟ್ತೀನ ಅಂದ್ರೆ ನೀನೆಂತ ದೊಡ್ಡ ಸೈಕೋ ಇರ್ಬೇಕಯ್ಯ. ಆ ಒಮ್ಮಗೆ ಅಫೇರ್ ಆ ಒಮ್ಮಗೆ ಅಫೇರ್ ಕಟ್ಟೋ ವಯಸ್ಸಾದು
ಅಂದಮೇಲೆ ಸರ್. ಆ ಥರ ಎಲ್ಲ ಇಲ್ಲ ಸರ್.
ಅವರೇ ಹೇಳಿರೋದು.
ಯಾರು ಸರ್ ಹೇಳಿದ್ದು?
ಮತ್ತೆ ಮನೆ ಯಾಕೆ ಬಿಟ್ಟು ಬಂದ್ರು? ಏ ತಿಂದು ಕೊಬ್ಬು ಜಾಸ್ತಿ ಆಗಿ ಬಂದ್ರಾ?
ಸರ್ ಸರ್ ಆ ಥರ ಎಲ್ಲ ಇಲ್ಲ ಸರ್, ಏನು ತಪ್ಪಾಗಿ ಹೇಳೋರೆ. ಅಯ್ಯೋ, ನಾನು ಅಂಥ ಒಳ್ಳೆಯ ಮನುಷ್ಯ ಅಲ್ಲ ಸರ್ ನಾನು. ನನ್ನ ನನಗೇನು ಕೆಲಸ ಆಯಿತು, ನಮ್ಮ ಮನೆ ಆಯಿತು.
ಗೊತ್ತಾಯ್ತಲ್ಲ, ಒಳ್ಳೆ ಒಳ್ಳೆ ಮನುಷ್ಯ ಅಲ್ಲ ಅಂತ ಗೊತ್ತು.
ಹಾಂ
ಹೆಂಡ್ತಿ ಕಾಣಲಿಲ್ಲ ಅಂದ್ರೆ ಹೋಗಿ ಇಮ್ಮಿಡಿಯೇಟ್ಲಿ ಕಂಪ್ಲೇಂಟ್ ಕೊಡ್ತಾನೆ, ನನ್ನ ಹೆಂಡ್ತಿ ಕಳೆದೋಗಿದ್ದಾರೆ ಸರ್ ಹುಡುಕಿ ಅಂತ. ಆಯ್ತಾ, ಸೋಮವಾರ ಕಳೆದೋದ್ರು ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ನೀನು ಎಷ್ಟು ಒಳ್ಳೆಯವರು ಅಂತ ಗೊತ್ತಾಗ್ತದೆಯಲ್ಲ.
ಇಲ್ಲ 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 ಸರ್, ಇವತ್ತು ಅವ್ರ ತಾಯಿ ತಂದೆ ಬಂದರು ಮನೆಗೆ.
ಹಾಂ,
ನಾಳೆ ಬೆಳಿಗ್ಗೆ ಯಶವಂತಪುರ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಇವಾಗ ಬೆಳಿಗ್ಗೆ ಹೊರಡ್ತಾ ಇದ್ದೀವಿ ನಾವು.
ಓಟು ಅಲ್ಲ, ಅವ್ರು ಕೊಡ್ತಾರೆ, ನೀವೇನ್ ಮಾಡ್ತೀರಾ? ಹುಡುಗಿ ಆ ಅಮ್ಮನ್ನ ಅಪ್ಪ ಅಮ್ಮ ಕೊಡ್ತಾರೆ, ನೀವೇನ್ ಮಾಡ್ಬೇಕು ಅಂತಿದ್ದೀರಾ?
ಸರ್ ನಾನೇನು ಮಾಡ್ತಾಯಿಲ್ಲ ಸರ್. ನಾನು ನಾನು ಹೇಳ್ತಾರೆ ಅಂದರೆ
ಅಲ್ಲ ರೀ, ಹೆಣ್ಣು ಕೊಟ್ಟವ್ರ ಪಾಪ ಹುಡುಕ್ಬೇಕಾ, ಗಂಡ ಹುಡುಕ್ಬೇಕಾ?
ಸರ್, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ನನ್ನ ಬಗ್ಗೆ. ನಾನೇ ಬರ್ತೀನಿ ಸರ್. ಎಲ್ಲಿ ಬರ್ಬೇಕು ಹೇಳಿ ಸರ್, ಬರ್ತೀನಿ ನಾನು.
ಲಗ್ಗೆರೆಗೆ ಬನ್ನಿ ಸರ್.
ನಾನು ಡೇಟಾ ಬರ್ತೀನಿ ನಾನು.
ಸರ್ ಬನ್ನಿ ಸರ್, ದಯವಿಟ್ಟು ಬಂದು ನಿಮ್ಮ ಹೆಂಡ್ತಿನ ಕರ್ಕೊ ಹೋಗಿ ಸರ್.
ಸರ್ ಖಂಡಿತ ಸರ್, ನಾನು ಅವರು ಅವ್ರ ಮನಸ್ಸು ಅಲ್ಲೇ ಮುಟ್ಟೆ ಹೇಳ್ಬಿಡ್ಲಿ ನಾನು ತಪ್ಪು ಮಾಡಿದ್ದೀನಿ ಅಂತ, ನಿಮ್ಮ ಕಾಲು ಬಿದ್ದುಬಿಡ್ತೀನಿ ನಾನು.
ಸರ್ ನನ್ನ ಈಗ ನನ್ನ ನೆಂಟರ ಸರ್ ನೀವು, ಅಥವಾ ನನ್ನ ಶತ್ರುನ ಸರ್ ನೀವು? ನಿಮ್ಮ ಬಗ್ಗೆ ಸುಮ್ಮನೆ ಮಾತಾಡೋಕ್ಕೆ?
ಸರ್ ಇಲ್ಲ ಸರ್, ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಇದ್ದೀರಾ, ನಮ್ದೇನು ತಪ್ಪಿದೆ ಅವಾಗ ಕೇಳಿ.
ಅಲ್ಲ ಸರ್ ಒಂದು ನಿಮಿಷ, ಆ ಒಮ್ಮೆ ಅಲ್ಲಲ್ಲ ಸರ್ ಒಂದು ನಿಮಿಷ, ನೀವು ಅಂಥ ಪ್ರಾಂಪ್ಟ್ ಆದರೂ ಹೆಂಡ್ತಿ ಕಳೆದೋದ ತಕ್ಷಣ ಒಂದು ರಾತ್ರಿ ಬಂದಿಲ್ಲ ಅಂದರೆ ಬದುಕಿದಾಳೋ ಸತ್ತಿದಾಳೋ ಅಥವಾ ಏನು ಹೋಗೋ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅಂದರೆ ಹಿಂಗೆ ಸರ್ ಇದು?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಇದು ಅವಳು ಫಸ್ಟ್ ಟೈಮ್ ಮಾಡಿಲ್ಲ ಇದು.
ಹಾಂ
ಹಾಂ, ಇದು ಸುಮಾರು ಸಲ ಮಾಡವಳೆ, ಅದು ನಿಮಗೆಲ್ಲ ಗೊತ್ತಿಲ್ಲ.
ಓಕೆ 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 ಹೇಳಿ ಸರ್, ಹೇಳಿ ಸರ್, ಏನು ಮಾಡಿದ್ದಾರೆ?
ಇದು ವಿಷಯ ಇದು ಎರಡು ಸಲ ಮೂರು ಸಲ ಬಿಟ್ಕೊಂಡು ಮನೆ ಬಂದ್ಬಿಡ್ತಾಳೆ.
ಹಾಂ ಹಾಂ ಹಾಂ
ಹಾಂ, ಎತ್ತವರು ಅವ್ರ ಪಾಪ ಅವ್ರು ಎಲ್ಲೋ ಇದ್ದಾರೆ, ನನ್ಗೆ ಮರ್ಯಾದೆ ಕೊಡ್ತಾರೆ ಅವರು.
ಹಾಂ
ಆ ಮಗಳಿಗೆ ಮರ್ಯಾದೆ ಕೊಡಲ್ಲ, ನನಗೆ ಅಳಿನೂ ಮರ್ಯಾದೆ ಕೊಡ್ತಾರೆ ನನಗೆ.
ಹಾಂ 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 ಹಾಂ
ನಾವಂತರ ನಾವು ಅವ್ರಿಗೇನು ಯಾರಿಗೂ ತೊಂದರೆ ಕೊಡಲ್ಲ ಸರ್, ನಾನು ಅವಳಿಗೂ ತೊಂದರೆ ಕೊಟ್ಟಿಲ್ಲ.
ಹಾಂ
ಅವಳಾಗೆ ಏನೇನೋ ರಾಂಗ್ ಮೇ ತೊಗೊಂಡು ಹೋದರೆ ನಾವು ಏನು ಸರ್ ಮಾಡೋಣ ಹೇಳಿ ಸರ್ ನೀವೇ. ಸರ್ ನೀವು ಗಂಡಸು ನಾವು ಗಂಡಸು, ಏನು ಸರ್ ನಮ್ಗೆ ಅದೇ ಕೆಲಸನ ನಮ್ಮದು ಎಲ್ಲನಲ್ಲಿ ಹೋಗೋಕ್ಕೆ ಹೇಳಿ ಸರ್. ನನಗೂ ಮಕ್ಕಳಿದ್ದಾರೆ ಸರ್, ಹದಿನೆಂಟು ವರ್ಷ ಮಗ ಇದ್ದಾನೆ, ಹದಿನೆಂಟು ವರ್ಷ ಮಗ ಇದ್ದಾನೆ.
ಎಲ್ಲಿದ್ದಾರೆ ಸರ್ ಅವರು? ಎಲ್ಲಿದ್ದಾರೆ ಸರ್ ಅವರು ಈಗ?
ಯಾರು ಸರ್?
ಮಗ ಮಕ್ಕಳು ಎಲ್ಲಿದ್ದಾರೆ ಸರ್ ಅವರು?
ಸರ್ ಎಲ್ಲ ನನ್ನ ಜೊತೆನೇ ಇದೆ ಸರ್.
How
ತಾಯಿಗಿನ ಪ್ರೀತಿ ನಾನು ಅಪ್ಪ ಕೊಟ್ಟಿದ್ದೀನಿ ನಾನು ಅವ್ರಿಬ್ರಿಗೆ.
ಹಾಂ ಹಾಂ ಹಾಂ
ಅವ್ರು ನನ್ನ ಬಿಟ್ಟು ಹೋಗಲ್ಲ ಅವರು, ಅವ್ರ ಅಮ್ಮನ ಬಿಟ್ಬಿಡ್ತಾರೆ, ನನ್ನ ಬಿಡಲ್ಲ.
ಹಾಂ ಓಕೆ ಸರ್, ಈಗ ಒಂದು ಕೆಲಸ ಮಾಡಿ ಸರ್, ಈಗ ನೀವು ಸೀದಾ ಗಂಗಮ್ಮನ ಗುಡಿ ಪೊಲೀಸ್ ಸ್ಟೇಷನಿಗೆ ಬನ್ನಿ ಸರ್.
ಹಾಂ, ಅಂದರೆ ಅರ್ಥ ಆಯ್ತಾ ನಿಮಗೆ ಸರ್? ಅಲ್ಲಿ ಅಬ್ಬಿಗೆರೆ ಸ್ಟೇಷನ್ಗಲ್ಲ ಸರ್?
ಹ್ಞೂ ಸರ್, ಅಲ್ಲಿ ಲೆಟ್ರ್ ಕೊಡ್ತಾರೆ, ಲಗ್ಗೆರೆ ಆಶ್ರಮದಲ್ಲಿದ್ದಾರೆ ಅವರು, ದಯವಿಟ್ಟು ಬಂದು ಕರ್ಕೋಗಿ ಸರ್.
ಹಾಂ ಹಾಂ ಸರ್, ಅವ್ರಿಗೇನು ತೊಂದರೆ ಮಾಡಿಲ್ಲ ಸರ್, ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಅವ್ರಿಗೇನು ತೊಂದರೆ ಮಾಡಿಲ್ಲ
ಆಯ್ತು ಸರ್, ಬಂದು ಕರ್ಕೋಗಿ ಸರ್. ನಿಮ್ಮ ಹೆಂಡ್ತಿ ನೀವು ನಿಮ್ಮ ಹೆಂಡ್ತಿ ಅವ್ರು ಹೇಳಿದ್ದು ನಾನು ಹೇಳಿದ್ದೀನಿ ಸರ್.
ಸರ್. ನನ್ನ ತಾಯಿ ತಂದೆ ಇಲ್ಲ, ಅವಳೇ ನನ್ನ ಜೀವನ ಅಂತ ನಾನು ಬದುಕ್ತೀನಿ.
ಹ್ಞೂ
ಅವಳು ಅರ್ಥನೇ ಮಾಡ್ಕೊಳಲ್ಲ ಸರ್ ನನ್ನ. ನೀವು ಸ್ವಲ್ಪ ಥಿಂಕ್ ಮಾಡಿ.
ಆಯ್ತು ಆಯ್ತು ಸರ್, ನಾ ಸರ್ ನಾನು ಮಾ ಸರ್ ಆಯಿತು, ಅವಮ್ಮ ಹೇಳಿದ್ದು ಕೇಳಿ ನಾನು ನಿಮಗೆ ಹೇಳಿದ್ದು ದೊಡ್ಡ ತಪ್ಪಾಯಿತು, ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್, ಬನ್ನಿ ಸರ್, ಕರ್ಕೋಗಿ.
ಹಾಂ, ನೀವು ಅವ್ರು ಎರಡು ಮಾತು ಹೇಳಿ ಅವ್ರಿಗೂ ಹೇಳಿ. ಅಯ್ಯೋ, thank you sir, thank you, thank you sir. ಒಂದು ಅರ್ಧ ಅರ್ಧ ಗಂಟೆ ಬರ್ತೀನಿ ಸರ್, ನಾನು ಯಶವಂತಪುರದಲ್ಲಿದ್ದೀನಿ, ಒಂದು ಅರ್ಧ ಗಂಟೆ ಬರ್ತೀನಿ ಸರ್ ನಾನು.
ಹ್ಞೂ ಬನ್ನಿ. ಹ್ಞೂ ಸರ್, ಎಲ್ಲಿ ಬರ್ತೀರಿ ಸರ್?
ಸರ್ ಅದೇ ಅಬ್ಬಿಗೆರೆ ಸ್ಟೇಷನ್ಗೆ ಇದ್ದಾನೆ.
ಅಲ್ಲಿ ಬಂದು ಈ ಥರ ಕಾಲ್ ಮಾಡಿದ್ರು ಆಶ್ರಮದಿಂದ, ಇವು ನಂಬರ್ ತಗೊಳ್ಳಿ, ಅಲ್ಲಿ ನನ್ನ ಲೆಟ್ರ್ ಕೊಡಿ, ನಾನು ರಿಲೀಸಿಂಗ್ ಲೆಟ್ರ್ ಕರ್ಕೋಗ್ತೀನಿ ಅಂತ ಹೇಳಿ ಸರ್.
ಹಾಂ ಸರಿ ಸರ್, ಸರಿ ಸರಿ. ಅವರು ತಾಯಿನೂ ಪಾಪ ಅವರು ಓ ಅಂತ ಅಳ್ತವ್ರು ಅವರು.
ಅಲ್ಲ ಪಾಪ ಅವ್ರು ಎತ್ತರಿಗೆ ಎತ್ತರಿಗೆ ಹೊಟ್ಟೆ ಉರಿಯುತ್ತೆ, ನಿನಗೇನು ಹೊಟ್ಟೆ ಉರಿಯುತ್ತೆ ಹೇಳಿ ನೋಡೋಣ.
ಅಯ್ಯೋ, ಇವ್ರ ಬಗ್ಗೆನೇ ಬೈತಾರೆ ಅವರು ಸರ್, ನನ್ನ ಬಗ್ಗೆ ಏನು ಬೈಸಲ್ಲ ಅವರು, ಅವ್ರ ಮಗಳ ಬಗ್ಗೆ ಅವರೇ ಬೈತವ್ರೆ.
ಹಾಂ ಹೌದೌದು
ಇವ್ಳಿಗೇನು ಗೊತ್ತು, ಒಳ್ಳೆ ಹುಡುಗನ ಇಟ್ಕೊಂಡು ಈಗ ಈ ಥರ ಎಲ್ಲ ಗೋಳಿಕೊಂತವಳ ಅಂತ. ಯಾ ಇಬ್ಬರು ಗಂಡು ಮಕ್ಕಳು ಸರ್ ನನಗೆ.
ಹೌದು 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 ಹೌದು
ಹಾಂ, ಏನು ಸರ್ ಬೇಕು ಒಂದು ಹೆಂಗಸಿಗೆ ಹೇಳಿ ಸರ್, ನೀವು ಹೇಳಿ ಸರ್, ನಿಮ್ಗೆ ಗೊತ್ತಲ್ಲ ಸರ್, ಹೇಳಿ ಸರ್ ನೀವು.
ನನಗೇನು ಗೊತ್ತು ಸರ್?
ಅವ್ಳಿಗೆ ಏನು ಬೇಕು, ಏನು ಅವ್ನು ಕೆಲಸ ಮಾಡ್ಕೊಂಬಂದು ದುಡ್ಕೊಂಬಂದು ಕೊಡು ಅಂತಾನೆ, ನಾನು ಕುಡಿಯೋಕೆ ಕಾಸು ಕೊಡು ಅಂತ ಕೇಳ್ತಾ ಇದ್ದೀನಿ ಅವಳನ್ನ. ಹೇಳಿ ಸರ್, ನಾವೇನು ಕೇಳೋದು ಸರ್, ಅವ್ಳಿಗೆ ಏನು ಬೇಕೋ ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ.
ಪಾಪ. ಹಾಂ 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 ಹಾಂ
ಸರ್ ಇವತ್ತು ಗಂಜಿ ಇದೆ, ಗಂಜಿ ಕುಡಿಯೋಣ, ನಾಳೆ ಬಿರಿಯಾನಿ ಅಂದರೆ ಬಿರಿಯಾನಿ ತಿನ್ನೋಣ.
ಹಾಂ ಹಾಂ
ಹಾಂ, ಏನು ಚೆನ್ನಾಗಿ ಸಾಕಲಿಲ್ವ ಅವಳನ್ನ? ಚೆನ್ನಾಗಿ ನೋಡ್ಕೊಂಡಿದ್ದೆ, ಅವ್ರ ಅಪ್ಪ ಅಮ್ಮ ನೋಡ್ಕೊಂಡು ಸರ್, ಹಂಗೆ ನೋಡ್ಕೊಂಡಿದ್ದೀನಿ ನಾನು. ನನ್ನ ಹೆಸರು ಶಕ್ತಿ ಅಂದ್ಬಿಟ್ರು.
ಹ್ಞೂ ಸರ್.
ಹಾಂ, ಹಂಗೆ ಹಂಗೆ ಬದುಕಿರೋನು ಸರ್ ನಾನು.
ಬಂದು ಒಂದು ಹ್ಞೂ ಸರ್, ಅವರು ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಒಂದು ಮೈ ಮೇಲೆ ಒಂದು ಕಾಲು ಕೆ ಜಿ ಬಂಗಾರ ಇತ್ತು,
ಹಾಂ ಸರ್,
ಹಾಂ, ಅದನ್ನ ತೆಗೆದು ಇಲ್ಲಿಟ್ಟಿದ್ದಾರೆ.
ಹಾಂ ಸರಿ ಸರ್, ಇವಾಗ ಎಲ್ಲಿದ್ದಾರೆ ಅವರು?
ಅಲ್ಲ ಗೊತ್ತಾಯ್ತಲ್ಲ, ಕಾ ನೀವು ನೋಡ್ಕೊಂಡಿದ್ದು ಕಾಲು ಕೆ ಜಿ ಬಂಗಾರ ಇದೆ ಸರ್ ಅವ್ರ ಹತ್ರ.
ಕಾಲು ಕೆ ಜಿ
ಬಂಗಾರ ಬಂಗಾರ ಇದೆ ಅವ್ರ ಹತ್ರ.
ಸರ್ ಇಲ್ಲ ಸರ್, ಅವ್ರ ಹತ್ರ ಏನಿಲ್ಲ
ನೀವು ಹೇಳಿದ್ರಲ್ಲ ಸರ್ ಚಿನ್ನದಂಗೆ ನೋಡ್ತೀನಿ ಅಂತ, ಅದಕ್ಕೆ ಕಾಲು ಕೆ ಜಿ ಬಂಗಾರ ಇದೆ ಸರ್ ಅಲ್ಲಿ.
ಸರ್. ಇಲ್ಲ ಸರ್, ಇವಾಗ ಎಲ್ಲಿ ಬರ್ಬೇಕು ಹೇಳಿ ಸರ್, ನಾನು ಬರ್ತೀನಿ, ಇವಾಗಲೇ ಬರ್ತೀನಿ
ಆಯ್ತು, ಈಗ ಸೀದಾ ಗಂಗಮ್ಮನಗುಡಿ ಪೊಲೀಸ್ ಸ್ಟೇಷನಿಗೆ ಬನ್ನಿ ಸರ್.
ಸರ್.
ಅಲ್ಲಿ ಹ್ಞೂ ಸರ್, ಹ್ಞೂ ಸರ್, ಅಲ್ಲಿಗೆ ಹೋಗಿ ಸರ್ ಈ ಥರ ಲಗ್ಗೆರೆ ಆಸರೆಯಿಂದ ಕಾಲ್ ಮಾಡಿದ್ರೆ ನಾನು ಹೆಂಡ್ತಿನ ಯಾಕೆ ಬಿಟ್ಟಿದ್ದೀರ ಸರ್ ನೀವು ಅಲ್ಲಿ ಅಂತ ಕೇಳಿ,
ಅದೇ ಅಬ್ಬಿಗೆರೆ ಪಾರ್ಕ್ ಹತ್ರ ಇದೆಯಲ್ಲ ಅದೇ ತಾನೇ? ಹಾಂ ಸರಿ ಸರ್, ಸರಿ.
ಅಲ್ಲಿ ಲೆಟ್ರ್ ಕೊಡ್ತಾರೆ, ತಗೊಂಬನ್ನಿ ಸರ್.
ಒಂದು ಹಾಂ ಸರಿ ಸರ್, ಒಂದು ಅರ್ಧ ಗಂಟೆ ಬಂದ್ಬಿಡ್ತೀನಿ sir.
ಆಯ್ತು ಬನ್ನಿ sir.
Okay sir, okay.